ನಾನೇನ್ ಹೇಳಿ, ನೀವ್ ಬೇರೆಯವ್ರಿಗೆ ಇಡ್ಬೇಕು, ನೀವ್ ಹೇಳಿ.
ಇವಾಗ ರಿಯಾಕ್ಷನ್ಸ್ ಎಲ್ಲ ನೋಡಿದೀರಾ ಅಲ್ವಾ ಆಡಿಯನ್ಸ್?
ನಾನು 11 ಫಿಲಮ್ ಮಾಡಿದೀನಿ, ಫಸ್ಟ್ ಇದೇ ರಿಯಾಕ್ಷನ್ ಇರುತ್ತೆ ಏನು ಅಂತ ಆಮೇಲೆ ಗೊತ್ತಾಗುತ್ತೆ.
ಸರ್, ಈಗ ನಮ್ಮ ಸಿನಿಮಾ ಹೋಗ್ಬೇಕಾದ್ರೆ ಈ ಟ್ವಿಸ್ಟ್ ಆಗುತ್ತೆ, ಈ ಟ್ವಿಸ್ಟ್ ಆಗುತ್ತೆ, ಸೆಕೆಂಡ್ ಹಾಫ್ ಆಗಲ್ಲ ಸರ್.
ಅಂದ್ರೆ ಲ್ಯಾಗ್ ಇದೆ ಅಂತ ಹೇಳ್ತಾ ಇದ್ರ?
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇತ್ತು, ಎಕ್ಸೈಟ್ಮೆಂಟ್ ಚೆನ್ನಾಗಿತ್ತು. ನಿಮ್ಗೆ ಎಷ್ಟು ಜನ ಎಂಜಾಯ್ ಮಾಡಿದ್ರು ಆಡಿಯನ್ಸ್?
ಅಲ್ಲ, ಅದೇ ಹೀರೋ ಎಂಟ್ರಿ ಶಿಳ್ಳೆ ಹೊಡೆದಿಲ್ಲ, ಬಟ್ ಹೀರೋ ಕ್ಲೈಮ್ಯಾಕ್ಸ್ ಪೂರ್ತಿ ಶಿಳ್ಳೆ ಹೊಡಿತಾ ಇದ್ರು. ಸೊ ಅದು ಸಿನಿಮಾ ಗೆದ್ದಿರೋ ಲಕ್ ಅನ್ಸುತ್ತೆ. ಬಟ್ ಏನೇ ಆದ್ರೂ ನಾನು ಫಸ್ಟ್ ಡೇ ಆಡಿಯನ್ಸ್ ಬಿಲೀವ್ ಮಾಡಲ್ಲ. ಸೊ ನೆಕ್ಸ್ಟ್ ಶೋಗಳೇ ರಿಪೋರ್ಟ್ ಹೇಳೋದು.
ಸರ್, Dushyant ಅವ್ರ ಆಕ್ಟಿಂಗ್ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ ಹುಡುಗ, ತುಂಬಾ ಸಿನಿಮಾಗಳು
Dushyant ಫಸ್ಟ್ ಇಂದಾನೆ ಹೇಳ್ಕೊಂಬಂದ, ಅವ್ನ ಕನ್ನಡ ಭಾಷಾ ಸ್ಪಷ್ಟನೆ ತುಂಬಾ ಅಮೋಘವಾಗಿದೆ. ಅವನು ಕನ್ನಡಕ್ಕೆ ಸಿಕ್ಕಿದ ಒಂದು ವರ, ಈ ರೀತಿ ನಟ ಸಿಕ್ಕಿದ್ದು. ಅದ್ ಬಿಟ್ಟು ಪರ್ಫಾರ್ಮೆನ್ಸ್ ಬಗ್ಗೆ ನೀವ್ ಹೇಳ್ಬೇಕು. ಈಗ ನಾನ್
ಅಲ್ಲ, ನಿಮ್ ಸಿನಿಮಾದಲ್ಲಿ ಹೀರೋಯಿನ್ ಆಕ್ಸಿಡೆಂಟ್ ಆದ್ರೆ
ಹೌದಾ? ಹಾಗಾದ್ರೆ ನೆಕ್ಸ್ಟ್ ಫಿಲಮ್ ಅಲ್ಲಿ ಟೈಟ್ಲ್ ಕಾರ್ಡ್ ಅಲ್ಲಿ ಹೀರೋಯಿನ್ ಒಂದು ಆಕ್ಸಿಡೆಂಟ್ ಮಾಡ್ಬಿಟ್ಟು ಸಿನಿಮಾ ಕಂಟಿನ್ಯೂ ಮಾಡ್ತೀನಿ.
ಸಿಂಪಲ್ ಆಗಿ ಒಂದು ವರ್ಷ ಇದು ಕೂಡ ಕಂಟಿನ್ಯೂ ಆಗಿದೆ.
ಈ ಸಿನಿಮಾ ನಾನು ಹೇಳಿದ್ದೀನಿ ಫಸ್ಟ್ ಇಂದನೂ ನಂಗೆ ಸಿಂಪಲ್ ಲವ್ ಸ್ಟೋರಿ ಫೀಲ್ ಇದ್ದೇ ಇತ್ತು. ಈಗ ಫಸ್ಟ್ ಅದೇ ಆ ಕಥೆಯಲ್ಲಿ ನೋಡಿದ್ರೆ ಒಂದ್ ಹುಡುಗ ಒಂದ್ ಹುಡುಗಿ ಮೀಟ್ ಆಗ್ತಾನೆ, ಫ್ಲಾಶ್ ಬ್ಯಾಕ್ಸ್ ಓಪನ್ ಆಗುತ್ತೆ. ಇದ್ರಲ್ಲಿ ಒಂದ್ ಹುಡುಗ ಒಂದ್ ಹುಡುಗಿ ಮೀಟ್ ಆಗ್ತಾರೆ, ಪುನರ್ಜನ್ಮ ಓಪನ್ ಆಗುತ್ತೆ. ಅಲ್ಲೂ ಹೀರೋಯಿನ್ ಡಿಸೀಸ್ ಇತ್ತು, ಇಲ್ಲಿ ಹೀರೋಯಿನ್ ಡಿಸೀಸ್ ಇತ್ತು. ನಾನು ಆ ಫಾರ್ಮುಲಾ ಇಟ್ಕೊಂಡೆ ಬರ್ದಿದ್ದು. ನನ್ಗೆ ಆ ಫೀಲ್ ಇತ್ತು, ಅದು ದೇವ್ರು ಕೊಟ್ಟಿದ್ದು ಒಂದು ಫೀಲ್ ಇತ್ತು ನನಗೆ ಥ್ರೂಔಟ್.
ಕತೆ ವಿಚಾರ ತುಂಬಾ ಕೂಡಿಟ್ಟಿರೋ ಸಿನಿಮಾ ತುಂಬಾ ನೋಡೋದಕ್ಕೆ ನಿಮ್ ಕತೆ ಹೇಗೆ ಅನಿಸ್ತು? ಯಾಕಂದ್ರೆ ಯಾರಿಗೂ ಬಿಟ್ಕೊಟ್ಟಿರ್ಲಿಲ್ಲ ಈ ಕತೆ.
ನಾನು ಫ್ಯಾನ್ ಈ ಸ್ಕ್ರಿಪ್ಟ್ಗೆ. ಈ ಸ್ಕ್ರಿಪ್ಟ್ ನ ನಾನು ಕೂಡ ತೆರೆ ಮೇಲೆ ನೋಡ್ಬೇಕು ಅಂತ ಅನ್ಸಿದೆ. ನನಗೂ ಗೊತ್ತಾಗಿದೆ ಎಲ್ಲಿ ಉಳ್ಕಿದೆ, ಏನೇನ್ ಕರೆಕ್ಷನ್ ಮಾಡೋದಾಯ್ತು ಅಂತ. ಬಟ್ ಸೆಕೆಂಡ್ ಹಾಫ್ ನನ್ ಮೋಸ್ಟ್ ಫೇವ್ರೇಟ್ ಇತ್ತು. ಅಂದ್ರೆ ಆ ಲವ್ ಸ್ಟೋರಿನೇ ಒಂದು ಸಿನಿಮಾ ಮಾಡಕ್ ಅಂತ ಇತ್ತು, ಬಟ್ ಅದ್ ಲ್ಯಾಗ್ ಆಗ್ಬೋದು ಅನ್ಬಿಟ್ಟು ಬೇರೆ ಏನೇನೋ ಸರ್ಚ್ ಮಾಡಿದೆ. ನನಗೆ ಸಹಮತ ಇದೆ. Only thing is producer huge budget ಆಗಿರೋದ್ರೆ ಅವ್ರಿಗೆ ರಿಟರ್ನ್ ಆಗ್ಬೇಕು. ನಾನು ಏನ್ ಅನ್ಕೊಂಡಿದ್ದೆ, ನಾನು ಶೂಟ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೆ.
ಸರ್, VFX ಸಂಬಂಧಪಟ್ಟಾಗೆ ಸರ್, ದೇವತೆ ಮತ್ತೆ ಆ ಲೆವೆಲ್ಗೆ ಅದು ರೀಚ್ ಆಗುತ್ತೆ ಅಂತ ಹೇಳಿ
ಇಲ್ಲ, ನಮ್ದು ಇನ್ನ ಲೆವೆಲ್ ಬೇರೆ ಇತ್ತು, ಬಟ್ ಟೈಮ್ ಶಾರ್ಟೇಜ್ ಇದ್ದಿದ್ರಿಂದ ಸೊ ಸಮುದ್ರ ಮಂಥನ ಎಲ್ಲ ಫಾಸ್ಟ್ ಫಾಸ್ಟ್ ಆಗಿ ನಾವು ಔಟ್ಪುಟ್ ತೆಗೆದು. ಬಟ್ ಅದೇ ನಮ್ಮವ್ರು ನೋಡಿರಲ್ಲ ಆ ಕಥೆನ, ಸಮುದ್ರದಲ್ಲಿ ರಂಬೆ ಊರ್ವಶಿ ಮೇನಕ ಬಂದಿದ್ದು, ಅಮೃತ ಬಂದಿದ್ದು, ಅದೆಲ್ಲ ಜಸ್ಟ್ ಒಂದು ಗ್ಲಿಮ್ಸ್ ಕೊಡೋಣ, ಆ ಎರ ಕಟ್ಕೊಡೋಣ ಅಂತ ಒಂದು ಟ್ರೈ ಮಾಡಿದ್ವಿ.
ತುಂಬಾ ಫಾಸ್ಟ್ ಆಗಿ ಆಯ್ತು ನೀವು ಹೇಳಿದಾಗೆ ಅದು.
ಮೊದಲು ನಿಮ್ಗೆಲ್ಲ ಹೇಗನ್ಸ್ತು ಅಂತ ಹೇಳಿ. ಇಷ್ಟ ಆಯ್ತಾ?
ನಮಗೆ ಇಷ್ಟ ಆಯ್ತು. ನಿಮ್ಮ ಆಕ್ಟಿಂಗ್ ಕೂಡ ಫಸ್ಟ್ ಟೈಮ್ ಮೊದಲನೇ ಸಿನಿಮಾದಲ್ಲಿ ಇಷ್ಟು ಒಂದು ಅದ್ಭುತ ಕಥೆಯಲ್ಲಿ ಕಾಣಿಸ್ಕೊಂಡಿದ್ದಕ್ಕೆ ಭಾಗವಾಗಿ ನಿಮ್ಗೆ ಎಷ್ಟು ಖುಷಿ ಇದೆ?
ಬಹಳ ಖುಷಿ ಇದೆ. ಯಾವಾಗ್ಲೂ ಸಾಧನೆ ಕಥೆಗಳನ್ನ ಕೇಳ್ಕೊಂಡು ನೋಡ್ಕೊಂಡು ಬೆಳೆದಿದ್ದೀನಿ. 8 ವರ್ಷದ ಪರಿಶ್ರಮ, ಬೀದಿ ನಾಟಕ ಮಾಡ್ತಿದ್ದಂತ ಹುಡುಗ ಇವತ್ತು ಸಿನಿಮಾ ಮಾಡಿದೀನಿ. ಯಾವಾಗ್ಲೂ ನನ್ನ ಜೀವನದಲ್ಲೂ ಒಂದು ಶುಭ ಶುಕ್ರವಾರ ಬರುತ್ತೆ ಅಂತ ನಾನು ನಂಬ್ಕೊಂಡು ಇಷ್ಟು ವರ್ಷದಿಂದ ಕಾದಿದ್ದೀನಿ. ಇವತ್ತು ಆ ಶುಕ್ರವಾರ ಬಂದಿದೆ. ನನ್ನ ಲೈಫ್ ಒಂದು ಗುಡ್ ಫ್ರೈಡೆ ಬಂದಿದೆ.
Simple Suni ಸರ್ ನಿಮ್ಮ ಲೈಫ್ ಅಲ್ಲಿ ತುಂಬಾ ಸ್ಪೆಷಲ್.
ಖಂಡಿತ ನಾನ್ ಸುಮಾರು ಕಡೆ ಹೇಳಿದೀನಿ, ನಾನು ಹತ್ತಾರು ಸಿನಿಮಾಗಳು ಮಾಡ್ಬೋದು, ಆದ್ರೆ ಗತವೈಭವದಂತ ಸಿನಿಮಾ ನನ್ನ ಕೆರಿಯರ್ ನ ಮೊದಲನೇದಲ್ಲೇ ಕೊಟ್ಟಂತ ಸುನಿ ಸರ್ ನಾನು ಯಾವತ್ತಿದ್ರು ಚಿರಋಣಿ.
ಸರ್, ಒಬ್ಬ ಹೀರೋಗೆ ಒಂದು ಸಿನಿಮಾ ಮಾಡಿ, ಎರಡು ಸಿನಿಮಾ ಮಾಡಿ, ಐದಾರು ಸಿನಿಮಾ ಮಾಡಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಿಮ್ಗೆ ಒಂದೇ ಸಿನಿಮಾದಲ್ಲಿ ಐದಾರು ಸಿನಿಮಾ ಎಕ್ಸ್ಪೀರಿಯನ್ಸ್.
ಆ 4 ಜನ್ಮಗಳು ಒಬ್ಬ ಕಲಾವಿದನ ಗುರುತಿಸ್ಕೋಬೇಕು ಅನ್ನೋದೇ ನನ್ನ ಆಸೆ ಆಗಿತ್ತು. ಬಹುಶಃ ಈ ಸಿನಿಮಾ ನೋಡಾದ್ಮೇಲೆ ಜನ ಒಬ್ಬ ಒಳ್ಳೆ ಕಲಾವಿದನಿಗೆ ಕೊಡುವಂತ ಗೌರವ, ಪ್ರೀತಿನೇ ಬೇರೆ ಇದೆ. ಈ ರಾಜ್ಯದಲ್ಲಿ ಯಾವ ಯಾವ ರೀತಿ ಒಳ್ಳೆ ಕಲಾವಿದರಿಗೆ ಗೌರವ ಕೊಡ್ತಾರೆ, ಪ್ರೀತಿ ಕೊಡ್ತಾರೆ ಅನ್ನೋದನ್ನ ನಾನು ನೋಡ್ತಾ ಬೆಳೆದಿದ್ದೀನಿ. ಸೊ ಈ ಸಿನಿಮಾ ನೋಡಾದ್ಮೇಲೆ ಜನ ನನ್ನ ನೋಡೋ ರೀತಿ, ಪ್ರೀತಿಸೋ ರೀತಿ ಬದಲಾಗುತ್ತೆ ಅಂತ ನಾನು ನಂಬಿದ್ದೀನಿ.
ಸರಿ, ಮತ್ತೆ ಅಭಿಮಾನಿಗಳ ಜೊತೆ ಕೂತ್ಕೊಂಡು ಫೀಲ್ ಹೇಗಿತ್ತು? ನಿಮ್ಮ ಫಸ್ಟ್ ಮೂವಿ ಹೇಗಿತ್ತ ಫೀಲ್? ಕಿಡ್ಸ್ದಾಗಿರ್ಬೋದು, ಜೋಕ್ ಟ್ರ್ಯಾಕ್ ಮಾಡಿದಾಗ ನಗ್ತಾ ಇದ್ದಿದ್ದಾಗಿರ್ಬೋದು.
ನನಗೆ ಸ್ವಲ್ಪ ಜಾಸ್ತಿ ಕೆಣಕ್ ಕೇಳ್ಬಿಟ್ರೆ ಅತ್ತೆ ಬಿಡ್ತೀನಿ. ನಾನು ಇವತ್ತು ಮಾತು ಕಮ್ಮಿ ಆಡ್ತೀನಿ, ಬೇರೆಯವ್ರನ್ನ ಮಾತಾಡ್ತೀನಿ.
ಅಂಡ್ ಎಲ್ಲ ಹುಡುಗಿರು ನಿಮ್ಮನ್ನೇ ನೋಡ್ತಾ ಇವಾಗಿಲ್ಲ ಹೆಚ್ಚಾಗಿ ಎಲ್ಲರ ಕೆನ್ನೆಗಳು.
ನೀವೇ ಸ್ವಲ್ಪ.
ತುಂಬಾ ಖುಷಿ ಆಗ್ತಿದೆ. 4 ವರ್ಷದ ಈ ಒಂದು ಕನ್ಸು ಇವತ್ತು ಯಾವಾಗ ಜನಗಳ ಮುಂದೆ ಬರುತ್ತೆ, ಯಾವಾಗ ನಾವು ಜೊತೆ ಕುತ್ಕೊಂಡು ನೋಡ್ತೀವಿ ಅಂತ ತುಂಬಾ ಕಾತರದಿಂದ ಕಾಯ್ತಾ ಇದ್ವಿ. ಇವತ್ತು ಫೈನಲಿ ಅದಾಗಿದೆ. ಅಂಡ್ ಜನ ಆ ಒಂದೊಂದ್ ಮೊಮೆಂಟ್ಗೂ ರಿಯಾಕ್ಟ್ ಮಾಡ್ತಿದ್ರೆ I think ಅದನ್ನ ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಅನ್ಸ್ತು.
ಒಂದ್ ಕಡೆ ಜನ ಸಿನಿಮಾ ನೋಡಿ ಮುಗಿದಿದ್ರು ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು. ಇಲ್ಲೂ ಏನಾದ್ರು ಇದೆಯಾ?
ಹೌದು, ಇನ್ನೂ ಏನಾರು ಇದೆಯಾ ಅಂತ, ಇನ್ನೂ ಕ್ಲೈಮ್ಯಾಕ್ಸ್ ಬೇರೆ ಇದೆಯಾ ಅಂತ. ಬಟ್ ಇಲ್ಲ, I think ನಾವ್ ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ತುಂಬಾನೇ ಎಲ್ರು ರಿಯಾಕ್ಟ್ ಮಾಡ್ತಿದ್ರು, ನೋಡ್ತಿದ್ರು. ಸೊ ಈ ಒಂದ್ ದಿನಕ್ಕಾಗಿ ನಾವ್ ಅಷ್ಟು ಕಷ್ಟ ಪಡೋದಲ್ವಾ, ಸೊ ಖುಷಿ ಆಗುತ್ತೆ.
ಸಿನಿಮಾದಲ್ಲಿ ಗುಡ್ ಫ್ರೈಡೆ ಅಂತ ಹೇಳಿದ್ರೆ ನೀವು ಮಾತಾಡಲ್ಲ ಸರ್. ಈ ಫ್ರೈಡೆ ದಿನ ನೀವ್ ಏನ್ ಹೇಳ್ತೀರಾ?
<laughs> ಈ ಫ್ರೈಡೆ ದಿನ ಎಲ್ಲಾ ಕನ್ನಡ ಜನತೆ ಚಿತ್ರಮಂದಿರಕ್ಕೆ ಬಂದು Gathavaibhava ನೋಡಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿನಿಮಾ ಇದಾಗಿದೆ. ಎಲ್ರು ಆಲ್ರೆಡಿ ಇಷ್ಟ ಪಡ್ತಾ ಇದಾರೆ, ಸೊ ಎಲ್ರು ಬಂದು ನೋಡಿ ಅಷ್ಟೇ.
ಸೀನಿಯರ್ ಆಕ್ಟರ್ಸ್ ಆಗಿ ಹೊಸ ನಾಯಕರನ್ನ welcome ಮಾಡಿದಿರಿ, ಜೊತೆಲಿ ಆಕ್ಟ್ ಮಾಡಿದ್ದು ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ. It feels like very personal. ಒಂದು ಫ್ಯಾಮಿಲಿ ಮೆಂಬರ್, ನಾವ್ ಆಸ್ ಅ ಟೀಮ್ ತುಂಬಾ ಫ್ಯಾಮಿಲಿ ಫೀಲ್ ಬರುತ್ತೆ. And Dushyant very good friend. So ಅವರು ನಾವ್ ಒಂದ್ ತೆರೆ ಮೇಲೆ ಮೊದಲನೇ ಬಾರಿ ನೋಡಕ್ಕೆ ಅವ್ರ ಜರ್ನಿನ ನಾವ್ ಶೇರ್ ಮಾಡ್ಕೊಂಡ್ ಬಂದಿದ್ದೀವಿ. So I feel very very happy and.